ನಾ ಏನ್ ಹೇಳಿನಿ, ಊಟ ಆಗಲ್ಲ ಅಂದ್ರೆ ಇದು ನನ್ನ ಪ್ರಶ್ನೆ ಕುತ್ರ ಅಲ್ಲ.
ಯಾವ ಒಂದೆರಡು ಬುಕ್ಕ ತನ್ನ ಕೌನ್ಸ್ಗ ಹೊಡೆಯೋ ಬಂದ. ಈಗ ನಾ ಉತ್ತರ ಕೊಟ್ಟ ಆಟೋದ ಪಿಂಟು ಮಾತಾಡತ್ತಾನ. ಎಲ್ಲರೂ ಜೋರ ಚಪ್ಪಾಳೆ ಹೊಡ್ರಿ, ನಮ್ಮ ಪ್ರಶ್ನೆ ಕಿತ್ತು ಬಿಟ್ರು. ನೀವು ಸಾಯತನ ಕಿತ್ತರೆ ಸಾಯತನ.
ಅದಕ್ಕೆ ನಾವು ಏನ್ ಕೇಳಿ ನಿಮಗ?
ಏನ್ ಕೇಳು?
ಹುತ್ತು ಎಷ್ಟು ಆಳಿಂದ ಇತ್ತು, ಎಷ್ಟು ಆಳದ ಮುಗಿದು ಹೋಗ್ತದ.
ಉದ್ದ ಅಗಲ ಗೇಣ ಗೇಣ ಚೋಟಿ ನಾವತ್ತ ಮೂರ್ ಬತ್ತ ನಿಮ್ಮ ಎಲ್ಲಿ ಹೋಗಿ ಉದಾಹರಿಸ್ತೇವ ನಾನು.
ಮಗಳ ನಿನ್ನ ತಿಂಡಿ ತಂದ್ರು ಎಕ್ಕಲ್ ಮಾಡ್ಕೋ, ಮಾತಾಡುವಂತ ಮಾತು ಸದಾ ಮಾತಾಡು. ಯಾರಿಗಾರ ಮಾತಾಡ್ದಂಗ ನೀನು. ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳಿ.
ಅದಕ್ಕೆ ಮಲ್ಲನ ಮಾತ್ಮರೊಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳಿದ್ರಪ್ಪ ಮಾತ?
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಕುಡಿದು ಸೋಸು ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ನವನ್ನು ಮಗಳು ಪುಣ್ಯಗಳಿದ ಹೆಂಗ್ ಒಲಿವನು ರಾಮನಾಥ ಅಂತ ಹೇಳಿದರು.
ಹೌದು. ಹೌದು. ಹಿಂಗಂದ್ರೆ ಏನ್ರಪ್ಪ?
ಅಂದ್ರೆ ಬೀಸುವಂತ ಗಾಳಿ ಭಗವಂತಂದು, ಕುಡಿಯುವಂತ ನೀರು ಭಗವಂತಂದು, ಊಟ ಅನ್ನ ಭಗವಂತಂದು, ಇದ್ರಾಗ ನನ್ನ ನಿನ್ನ ಪಾಲೇನಿಲ್ಲತ್ತ.
ಉಣ್ಣುವಂತ. ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಒಂದು ಮಾತು ಹೇಳ್ತಾರ,
ಕ್ಯಾ ಬೋಲೆ ಬಾಬಾ? ಪೂಚ್ ಪೂಚ್.
ಖುಷ್ಬೂ ನೈ ಸಕ್ತಿ ಕಭಿ ಕಾಗಜ್ ಕೆ ಫೂಲೋं से, खुशबू नहीं सकती कभी कागज के फूलों से, होता चुप सकती भनवंते ಅಪುಲ್ಲೆ ಅಂತ ಹೇಳಿದ್ರು.
ಫೂಲೋं से. ಕನ್ನಡ ಮೇ ಬೋಲೋ. ತಿಳಿಲಿಲ್ಲ ನೀವು ಬನವಂಟಿ ಅಂದ್ರ.
ಇದು ಮಾತಿನ ತಾತ್ಪರ್ಯ ನಿನಗೆ ಗೊತ್ತಾಗ್ಲಿಲ್ಲ.
ತಿಳಿಲಿಲ್ಲ ತಿಳಿಲಿಲ್ಲಪ್ಪ.
ಸರ್ಜೋಡಿ ಕಲಾವಂತರು ಮಾತಾಡಿ ಹೋದ್ರಲ್ಲ, ಆ ಕಾಗದ ಹೂವಿನಿಂದ ವಾಸನೆ ಬರ್ತದೆ ಅನ್ನೋ ಮಾತ ತಪ್ಪಕ್ಕದ.
ಪ್ಲಾಸ್ಟಿಕ್ ಹೂವಿನಿಂದ ವಾಸ ಬರ್ತದ ತಪ್ಪಾಗ್ತದ. ಮೊದಲೇ ಅದು ಡೂಪ್ಲಿಕೇಟ್ ಪ್ಲಾಸ್ಟಿಕ್ ಅದ.
ಯಾಕ ಈಗ ಒರಿಜಿನಲ್ ಚೆಂಡು ಹೂವು ತಂಗಿ ಕೊಳ ಹಾಕ್ಯಾರ ನೋಡ, ಅದರಿಂದ ವಾಸನೆ ಬರ್ತೈತೆ ಅಂದ್ರೆ ನಮ್ಮ ಮಾತು ಒಪ್ಕೊಳಕ್ ಸಾಧ್ಯ ಹೊತ್ತ.
ಹೌದು ಹೌದು.
ಅದಕ್ಕ ಹೋದ ಪದದೊಳಗ
ಏನಂದಪ್ಪ ನಿಮ್ಮ ಮೊಮ್ಮಗ?
ಸರ್ಜೋಡಿ ಕಲಾವಂತರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು. ಅವರು ಏನು ಮಾತಾಡಿದ್ರು
ಏನ್ ಮಾತಾಡಿದ್ರು
ಏನು ಇಲ್ಲ ಅನ್ನುವಂಥದ್ದು ಕೂತದ ಇವಕ್ಕೆಲ್ಲ ಗೊತ್ತದ.
ಗೊತ್ತದ.
ಸರ್ಜೋಡಿ ಕಲಾವಂತರಿಗೂ ನಾವೊಂದು ಪ್ರಶ್ನೆ ಕೇಳಿದ್ದೆ.
ನಾವು ಹೆಚ್ಚಂತ ಕೇಳಿದೆವು.
ನಾವೇನು ಕೇಳಿದೆವು?
ಹಾ.
ಅಮೋಘ ಸಿದ್ಧಗ 4 ಮಂದಿ ಮಕ್ಕಳು, 4 ಮಂದಿ 21, 21 101, 101 1700 ಚಿತ್ರ ಸಂತತಿ.
ಹಾ. ಹೌದು.
ಇದು ನಮ್ಮ ಹೊಲದ ಉತ್ತಾರಿ.
ಹಾ.
ಈ ಹೊಲದ ಉತ್ತಾರಿ ಒಳಗೆ ಎಲ್ಲಿ ಸಂಸ್ಥೆ ಬರ್ತೈತ್ಲ ಅಲ್ಲಿ ಕೇಳ ನಿನ್ನ ಮಕ್ಕಳ ದಮ್ ಇದ್ರ
ತಾಕತ್ತಿದ್ರೆ ಕೇಳಂದೆ.
ಕೇಳತ್ ಹೇಳಿದೆ ಹೋದ ಪದದೊಳಗ.
ಹಾ.
ಇನ್ನು ನಾವೊಂದು ಪ್ರಶ್ನೆ ಕೇಳಿದ್ದೆ,
ನಾವ್ ಹೆಂಗ್ ಕೇಳಿ ಗಂಡಸೂರಂಗ ಗಂಡರಂಗ ಉಂಡಾರ ಪದಂ ಕೊಟ್ಟ ಹೆಸರಿಟ್ಟು
ಹೆಂಗೆ ಕೇಳಿದೀನಿ? ಮುದ್ದ ಮುದ್ದುಕೊಂಡು ಗೊತ್ತ ಆದಿಗೊಂಡ, ಆದಿಗೊಂಡಗ 6 ಮಂದಿ ಮಕ್ಕಳು.
ಹಾ, ಹೌದಾ?
ಅದಾಗ ಕರಿವಟ್ಟು ಒಂದಾದ ಪದಮಗೊಂಡ, ಪದಮಗೊಂಡಗ 84 ಮಂದಿ ಮಕ್ಕಳು, 42 ಹೆಣ್ಣ 42 ಗಂಡ.
ಪದಮಗೊಂಡ ಮಕ್ಕಳು. ಹಾ,
ನಡುವಿನ ದೇವರಾಜ ದೇವರಾಜ ತುಪ್ಪಕ್ ರಾಯ್, ದೀಪಕ್ ರಾಯ್, ಆಲಕ್ ರಾಯ್, ಪಾಲಕ್ ರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕಪ್ರಾಯ್, ಚಕ್ರಾಯ್, ಮಾಳಿಂಗರಾಯ.
ಹೌದು. ಹಾ,
ಮಾಳಿಂಗರಾಯ 4 ಮಂದಿ ಮಕ್ಕಳು.
ಅವ್ರು ಯಾರ್ಯಾರು?
ಒಬ್ಬ ಮುತ್ಯ, ಬೀರ್ ಮುತ್ಯ, ಸ್ವಾಮಿ ಮುತ್ಯ, ಕಣ್ಣ ಮುತ್ಯ ಅಂತ ಹೇಳಿ.
ಹಾ,
ಹೆಂಗ ಈ ನಿಮ್ಮ ಹೊಲದ ಏನು ಸಮಸ್ಯೆ ಬರ್ತದ ನಾವು ಕೇಳ್ತೇವೆ ಅಂತೇಳಿ ಕಮಿಟಿ ಹಿರಿಯರು ಬಂದು ಹೇಳಿದಗಣ್ಣ ನಾ ಏನ್ ಕೇಳಿನಿ, ಒಂದಾನ ಪದಮಗೊಂಡ
ಹೌದು. ಪದಮಗೊಂಡ ಅವನ ಹೊಲ
ಅವನ ಹೊಲ ಎಲ್ಲಿ ಅದ, ಯಾವ ಸೀಮಿಗೆ ಅದ, ಮತ್ತು ಒಂದಾನ ಪದಮಗೊಂಡ ಏನು ಕುರಿ ಅಂಶ ಎಲ್ಲ ಹುಟ್ಟ ಎಷ್ಟ ಹಾಲಿಂದ ಐತೆ ಅಂತ ಕೇಳಿನ್ಯ.
ಅದು ಎಷ್ಟ್ ಆಡಿತ್ತ ಏನ್ ಕೇಳಿ. ಇವ್ರು ಉದ್ದ ಅಗಲ ಪೂಟ ಹಿಂಗ ಪ್ರಶ್ನೆ ಕೇಳುದು. ಮಲಕಾರ್ಸಿದ್ದ ಮದನಗು
ನಾ ಮೊದಲೇ ಹೇಳಿ ನಿನಗ,
ನಮ್ಮ ಸಿದ್ಧ ಸಂತತಿಗೆ ಹೆಸರಿಟ್ಟು ಕೇಳು, ನಾವ್ ಹೆಂಗ್ ಕೇಳಿ ಹಂಗ.
ನಾ ಏನ್ ಹೇಳಿನಿ, ಪೂಟ ಆಗಲ್ಲ ಅಂದ್ರೆ ಇದು ನನ್ನ ಪ್ರಶ್ನೆ ಕೂತ್ರ ಅಲ್ಲ.
ಯಾವ ಒಂದೆರಡು ಬುಕ್ಕ ತಂದನ ಕೌನ್ಸ್ಗ ಹೊಡೆಯರ ಬಂದ ಈಗ ನಾ ಉತ್ತರ ಕೊಟ್ಟ ಆಟೋ ಪಿಂಟು ಮಾತಾಡತ್ತಾನ. ಎಲ್ಲರೂ ಜೋರ ಚಪ್ಪಳ ಹೊಡ್ರಿ, ನಮ್ಮ ಪ್ರಶ್ನೆ ಕಿತ್ತು ಬಿಟ್ರು. ನೀವು ಸಾಯತನ ಕಿತ್ತರೆ ಸಾಯತನ
ಅದಕ್ಕೆ ನಾವು ಬುಕ್ ನಾ ಏನ್ ಕೇಳಿ ನಿಮಗ,
ಏನ್ ಕೇಳು?
ಹೊತ್ತು ಎಷ್ಟು ಆಳಿಂದ ಇತ್ತು, ಎಷ್ಟು ಆಳನ ಮುಗಿದು ಹೋಗ್ತದ.
ಉದ್ದ ಅಗಲ ಕೇಣ ಕೇಣ ಸೋಟಿ ನಾವತ್ತ ಮೂರ್ ಬತ್ತ ನಿಮ್ಮ ಎಲ್ಲಿ ಹೋಗಿ ಉದಾಹರಿಸ್ದೇವ ನಾನು.
ಅದಕ್ಕ ನಾ ಸ್ವಲ್ಪ ವಿಚಾರ ಮಾಡಿ ಹೇಳಿ, ಇದಕ್ಕೆ ಬರಂಗಿಲ್ಲ ಅಂತ ಹೇಳಿ ಉತ್ತರ ಹೇಳಕ್ಕಿಲ್ಲ.
ಹಾ ಹಾ, ನನ್ಗೂ ಹೇಳ್ತಾರ ಅವ್ರು ಬುಕ್ ಮಕ್ಕಳು ಬಾಕ್ ಅನ್ಸಾರ.
ನಾವು ತೀರ ಪಕ್ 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 ಅಂತ
ಹೌದಾ? ಬಕ್ಕನ ಮೊಮ್ಮಕ್ಕಳಿಗೆ ಬಕ್ ಅನ್ಸು ಮಕ್ಕಳು ನಾವು.
ಮತ್ತ ಇನ್ನೊಂದು ನಿನ್ನಲ್ಲಿ ಪವರ್ ಇದ್ದ ನೀನು ಜೀಪ್ನಲ್ಲಿ ಬುಕ್ಕ ಹೊರಗೆ ತೆಗಿ, ನಾನು ತೆಗಿತೀನಿ, ನಿನಗಿಂತ ಒಂದು ಪೀಸ್ ಹೆಚ್ಚು ಕೊಡಿ ಕಲಬುರಗಿ ಮುರ್ಕಾನ್ ಮಾಸ್ತರ್ ಅಂತ ಕರೀದಾರ.
ಯಾರ ಹೆಸರು ಮೇಲೆ ಬ್ಯಾಳಿ ಬೇಯಿಸ್ಕೋಬೇಡ ಅಂದೆ. ಸೊನ್ನ ಶರಣ ಮಾಸ್ತರ್ ಹೆಸರು ಕೆಡ್ಸವ, ಆ ಮ್ಯಾಲಿನವ್ರ ಹೆಸರು ಕೆಡ್ಸವ್ರ ನೀವು.
ಅವ್ ಪಿಂಟು ಮಾಸ್ತರ್ ಚಂದ ಹಾಕ್ತಾನ, ಸುಮ್ಮನೆ ಅವನು ಮರ್ಯಾದೆ ಕರೆ ಹೊತ್ನಿ.
ಹೆಸರಿಟ್ಟು ಕೇಳುವ ಬಿಟ್ಟು ಮತ್ತು ಒಬ್ಬರು ಮಿಸಿ ಹೋಗ್ತು.
ಯಾವನು ಎಲ್ಲಿ ಹೋದ, ಯಾವ ದೇವಿ ಮನಸ್ಸು ಅಂತ ಏನದು ಪ್ರಶ್ನೆ ಕೂತ್ರ,
ಒಮ್ಮೆ ಯಾವ ದೇವಿಯು ರೂಪ ಲಾವಣ್ಯಗಳಿಗೆ ಮನಸ್ಸೋತು.
ಯಾವನು ಮನಸ್ಸಿತ್ತ ಹಿಂಗ್ ಕೇಳ್ಯಾರವ್ರು, ಯಾವನು ಎಲ್ಲಿ ಹೋದ ನೀ ಪ್ರಶ್ನೆ ಕೂತ್ರ.
ಹಾ, ಉಂಡಾರ ಪದಂಗೊಂಡ ನಾವು ಹೆಸರಿಟ್ಟಿಲ್ಲ. ಹಿಂಗೆ ಪ್ರಶ್ನೆ ಮಾಡುದು. ಇಂಥವ್ ಯಾಕೆ ಕೂಡ್ತಾ ನಾನು ಹುಚ್ಚಾತೀನಿ ಇಂಥವ್ ಕೂಡ ಕೂಡಿ.
ಅದಕ್ಕ
ಕಂಡಪಟ್ಟಿ ಶಾಣೆ ನಿನ್ನ.
ಇವ್ರ ಪ್ರಶ್ನೆ ಕೂತ್ರ ಹೆಂಗದ ಹೇಳಿ ಅನ್ನೋದು.
ಹಾ
ಇವ್ರ ಪ್ರಶ್ನೆ ಕೂತ್ರ ಯಾವ ದೇವಿ ಸಚಿದೇವಿಯು,
ಹಾ ಯಾವ ದೇವಿ? ಸಚ್ಚಿ ದೇವಿಯು.
ಸಚಿದೇವಿಯು ಯಾವ ರೂಪ ಲಾವಣ್ಯಕ್ಕೆ ಮನಸ್ಸೊತ್ತು ಯಾವ ದೇವನು ಮನಸ್ಸಿಟ್ಟ ಕೇಳ.
ಹಾ
ಸೂರ್ಯ ದೇವನು ಮನಸ್ಸಿಟ್ಟ. ನಿಮ್ಮ ಪ್ರಶ್ನೆ ಕೂತ್ರ ಇಷ್ಟ ಇದೆ.
ಹಾ
ಯಾವ ದೇವಿ ಸಚಿದೇವಿ, ಯಾವ ದೇವ ಮನಸ್ಸಿಟ್ಟ? ಸೂರ್ಯ ದೇವ ಮನಸ್ಸಿಟ್ಟ.
ಒಮ್ಮೆ ಸಚ್ಚಿದೇವಿ ರೂಪ ಲಾವಣ್ಯಗಳಿಗೆ ಮನಸೋತು, ಸೂರ್ಯನು ಆಕೆಯ ಮೇಲೆ ಮನಸೋತನು.
ಉತ್ತರ ಕುಲ್ಲಾರ್ದ.
ಹೀಗೆ
ಇದು ನಮ್ಮ ಅಮೋಘ ಸಿದ್ಧನ ಸಂತತಿಗೆ ಸಂಬಂಧವಾದಂತಹ ಪ್ರಶ್ನೆ ಕೂತ್ರ ಅಲ್ಲ, ಇವ್ರು ಕೇಳುವಂತ ಪ್ರಶ್ನೆ ಅಲ್ಲ.
ಅಟ್ಟಾನು ಜಾರಿಸಿ ಬಿಟ್ಟಿದ್ದೇವೆ ನಾವು. ಹಿಂಗ ಜಾರಿಸಿಬಿಟ್ಟಿದ್ದೇವೆ.
ಈಗ ಅಮೋಘ ಸಿದ್ಧನ ಕೇಳು.
ಮೈಯಾಗ ದೇವ್ರು ಬಂದಿತ್ ಕರೆ,
ಹಲೋ ಹಲೋ,
ಮೈಯಾಗ ದೇವ್ರು ಬಂದಿದ್ ಮೈ ತುಂಬಿತ್ತು, ಲೈಟ್ ಹೋಗಿ ತಪ್ಪಾಯ್ತು. ಹೊಯ್ ತಗೋ ಏನ ದೇವ್ರ.
ಅದಕ್ಕ ಮಹಾತ್ಮರೊಂದು ಮಾತು ಹಿಂಗೊಂದು ಹೇಳ್ತಾರೆ,
ಹಾ ಏನ್ ಹೇಳಿದ್ರು?
ಸಂಘ ಕರೋ ಶ್ರಾಪಕಿ ಬಡತ ಬಡೆ ಜಾಯಿಗಿ,
ಬಳತ್ ಬಯಜಾಗಿ.
ಸಂಘ ಕರೋ ಶ್ರಾಪಕಿ ಬಡತ ಬಡೆ ಜಾಯಿಗಿ ಐಸ ಚಿಲ್ಲರ್ ಕಿ ಚೋರ್ ಪತ್ತರಕ್ಕೆ ಅಂತ ಹೇಳಿದ್ರು.
ಹೌದು,
ಈ ಮಾತಿನ ತಪ್ಪರೆ ಗೊತ್ತಾಯ್ತೋ ಗೊತ್ತಾಗ್ಲಿಲ್ಲ?
ಗೊತ್ತಾಗ್ಲಿಲ್ಲಪ್ಪ ನಮಗೆ.
ಹೌದಿಲ್ಲ?
ಹಾ
ಸಂಘ ಮಾಡ್ಬೇಕು ಅಂತವ್ರ ಜೋಡಿ,
ಇಂಥವ್ರು ಒಂದ್ 4 ಮಂದಿ ಸಂಘ ಮಾಡ್ಬೇಕು ಇಂಥವ್ರು.
ಒಳ್ಳೆಯವ್ರ ಜೋಡಿ ಸಂಘ ಮಾಡಿದ್ರೆ ಎರಡು ಮಾತು ಮಾತಾಡಕ್ ಅನುಕೂಲ ಆಗ್ತದ.
ಹಾ
ದುಷ್ಟರ ಜೋಡಿ ಸಂಘ ಮಾಡಿದ್ರೆ ವ್ಯವಹಾರ ಅನ್ನುವಂಥದ್ದು ಹೆಂಗ ಹಾಕದಪ್ಪ ಅಂದ್ರ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗ ಹಾಕದತ್ತ.
ಹೌದೌದು.
ಅದಕ್ಕ ಅಚ್ಚ ಕಡೆ ಸರ್ಜೋಡಿ ಕಲಾವಂತರ ಮ್ಯಾಲದಾಗ ಪಿಂಟು ಮಾಸ್ತರ್ ಒಂದು ಮಾತು ಹೇಳಿದ.
ಹಾ ಏನ್ ಹೇಳಿದ್ರ ನಮ್ಮ ಅಣ್ಣ ಅಪ್ಪ ನನ್ನ ಕಾಸು ಚೊಟ್ಟಿ ದೋಸ್ತ.
ಅದಕ್ಕ ನಾಯನ್ ಅಂದಿದ್ದಿಲ್ಲ ಶಬ್ದ, ಬಾಗೇವಾಡಿ ಭಾಗದವ್ರು ಮುದುಕನೇ ಬಾಗೇವಾಡಿ ಮುದುಕ ನಾನು ಅಂತ ಹಿಂಗ ಅಂದಿದ್ದೆ ನಾನು.
ಹ್ಮ್ ಹಾ 20-30 ವರ್ಷನ ಮನುಷ್ಯಗ ಮುದುಕಂದ್ರ ನಮ್ಮ ಸಿಟ್ಟು ಬರಲ್ರಿ, ಮುದುಕರಂಕ ಅಂತಾರ ಇವ್ರು.
ಅದಕ್ಕೆ ಇರ್ಲಿ
ಬಾಗೇವಾಡಿ ಶಿವಪುತ್ರ ಮುತ್ತೆ ಅಂದ್ ನೋಡ್ಯಾರ ಇವ್ರು ವಿಡಿಯೋ ಗಜಮ, ಅದಕ್ಕೆ ಅಲ್ಲಕತ್ತಾರ ನಾವು ಬಾಗೇವಾಡಿ ತಾಲೂಕದವ್ರು ತಂದಿನ.
ಇಲ್ಲ ನಾಯನ್ ಅಂದಿದ್ದಿಲ್ಲ. ಅದಕ್ಕೆ ಅವ್ರು ಏನಂತಾರೆ ಸರ್ಜೋಡಿ ಕಲಾವಂತರು,
ಗಜಮ ಯಾವ ಲೇಖದ ಹಾಲು ಮತ್ತು ಪುರಾಣದಾಗ ಅದು ತೋರ್ಸತ್ತಾರ. ನೀ ಏನಂದಿ? ಆದಿಗೊಂಡನ ಮಗ ಉಂಡಾಡ ಪದಮಗೊಂಡಾಗ ಆದಿಗೊಂಡ ಏ ಹುಚ್ಚುಳಿ ಮಗನ ಉಂಟು ತಿರುಗಿ ಆಡಬೇಡ ಅಂತ ಅಂದಿ. ಅದು ಯಾ ಹಾಲು ಮತ್ತು ಪುರಾಣದಾಗ ಹೇಳೋಡಿ. ಉಂಡಾಡ ಪದಮಗೊಂಡಾಗ ತಂದೆ ಆದಿಗೊಂಡು ಹುಚ್ಚುಳಿ ಮಗನ ಅಂದಿರ್ಬೇಕದು. ಎಂತ ಮಾತಿರ್ಬೇಕಾದ್ರೆ ನಿಮ್ನ ಹೆಚ್ಚಿ ಹೆಚ್ಚಿಗೆ ಮುದ ಅನಿಸ್ತೀನ. ಸೋಮ 2 ವರ್ಷ ಬಿಟ್ಟಿದ್ವು ಅಡ್ಡಾಡ್ಲಿ ಅಂತೇಳಿ.
ಅದಕ್ಕ ಸರ್ಜೋಡಿ ಕಲಾವಂತರು ಗಜಮಾನ ಗಜ ಅಂದ್ರೆ ಆಣೆ, ಮತ್ತೇನಿಲ್ಲ, ಮಾವ ಮದ ಬಂದ ಆಣೆ, ಇದಕ್ಕಿಂತ ಹೆಚ್ಚೇನಿಲ್ಲ, ಅದು ತಾತ್ಪರ್ಯ ಮಾಡಿಲ್ಲ.
ಓ ಇದಕ್ಕೆ ಹೆಚ್ಚಿನ ಮಾಹಿತಿ ನಡಿ ಬಾಗೇವಾಡಿಗೆ.
ಹಾ, ಗಜ ಅಂದ್ರೆ ಆಣೆ,
ಗಜೇಂದ್ರ ಆನೆ
ಮಾಮ ಮದ ಬಂದ ಆಣೆ, ಗಜ ಅಂದ್ರೆ ಮದ ಬಂದ ಆಣೆ, ಇಷ್ಟ ಇದ್ರ ಅರ್ಥ.
ಇವರು ಎತ್ತಾರ ಅದು ಬುಕ್ನ ತೋರ್ಸತ್, ನೀ ತೋರ್ಸು. ಹುಚ್ಚುಳಿ ಮಗನ ಉಂಡಾರ ಪದಮಗೊಂಡಂದಿದ್ದು ಆದಿಗೊಂಡ ಯಾವ ಬುಕ್ನಾಗ ತೊಂಬ.
ಇಲ್ಲ, ಇಲ್ಲಿ ವ್ಯವಹಾರ ಅನ್ನುವಂಥದ್ದು ಹೆಂಗ ಆಗತ್ತಂದ್ರ, ಮಲ್ಲ ಇಬ್ಬರು ಗಂಡ ಹೆಂಡತಿ ಮನಿ ಒಳಗಿದ್ರ,
ಹೆಂಗಾಗ್ಯದ? ಗಂಡ ಹೆಂಡತಿ ಮನೆ ಒಳಗಿದ್ರು,
ತಾಯಿ ತೊತ್ತಲು ಹರಿದ್ರು ಮರ್ತದ ಮೇಲೆ ಮತ್ತೆ ಬಸರಿದ್ರು.
ಬಸರು ಇದ್ರಂದ್ರ ಹೊಟ್ಲಿದು ಹೊಟ್ಟೆ.
ಇದು ಗೊತ್ತಿಲ್ಲ ನಾನು. ಹೊಟ್ಲೆ ಇದ್ದು ಆ ಪ್ರೆಸೆಂಟ್ ಹೊಟ್ಲೆ ಇದ್ದಲ್ಲ, ತೊತ್ತಲು ಹರಿದ್ರು ಮರ್ತಲ ಅದ್ರ ಮೇಲೆ ಮತ್ತೆ ಬಸರಿದ್ರು.
ಪ್ರೆಗ್ನೆಂಟ್ ಹೈ. ಹೌದು. ಹಾ,
ಇದು ಟೈಮ್ದೊಳಗೆ ಗಂಡ ಹೆಂಡ ಮಗು ಮಧ್ಯರಾತ್ರಿ ಜಗತ್ ಚಲೋ ಆಯ್ತು.
ಯಾಕೆ ಜಗಳಾಡ್ಕತ್ರು?
ಗಂಡಿದ್ದ ನನ್ನ ಗಂಡಸ ಮಗ ಬೇಕತ್ತೇಳಿ, ಹೆಣ್ತಿದ್ದಕ್ಕೆಂದ್ರು ನನಗೆ ಹೆಣ್ಣು ಮಗಳು ಬೇಕತ್ತೇಳಿ. ಹಿಂಗಾದ ನಾವು ಹೊತ್ತು ಮುಳುಗೋ ಬರ್ದಾಡಿ ಸೌತವು. ನಡುವೇನು ತೊತ್ತಲು ಕೂಸಿನ ಮಕ್ಕೊಂಡೈತ್ಲ, ಆ ಕೂಸಿನ ಎಬ್ಬಿಸಿ ಕುಂದರ್ಸಿ ಕೇಳೋಣಂದ್ರ ಅವ್ರು.
ಮುಕ್ಕೊಂದೈತಲ್ಲ. ಏನಂತ ಕೇಳಿದ್ರು?
ಆ ಎಬ್ಬಿಸಿ ಕುಂದರ್ಸಿ ಕೂಸಿನ ಕೇಳ್ತಾರ, ಅಪ್ಪಿ ಆಡಕ್ಕೆ ತಮ್ಮ ಬೇಕು ಅಥವಾ ತಂಗಿ ಬೇಕು ಅಂತ ಕೇಳಿದ್ರು.
ಏನಂತೇಳಿ? ಏನ್ ಹೇಳ್ತು ಕೂಸ?
ಕೇಳಿದ ಕಾಲಕ್ಕೆ ಕೂಸು ಇಷ್ಟು ಚಂದ ಉತ್ತರ ಕೊಡ್ತು, ಆಡಾಕ ತಮ್ಮನು ಬೇಡ ತಂಗಿನೂ ಬೇಡ, ನಾಯಿ ಕುಣಿಬೇಕಂತದು.
ಏನಂತ? ಹಿಂಗಾಗ್ಯದ ನಿಮ್ ವ್ಯವಹಾರ.
ಆ ಬರೀ ಗಂಡ ಹೆಂಡತಿ ಕೂಡಿ ನಾಯಿ ಹಿಡಿಬೇಕಾ?
ಹೆಂಗ ಮಾತಾಡ್ತೀರಿ? ಏನು ಸುದ್ದಿ?
ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದ ಒಂದು ಮಾತು ಹೇಳ್ದವು.
ಏನ್ರಿಪ್ಪ?
ಆ ಕಮಿಟಿಯ ಹಿರಿಯರಿಗೆ ಅನ್ನಾರು ಹೋದ್ರು, ಮಗಳ ನಿನ್ನ ತಿಂಡಿ ತಂದ್ರ ಲೆಕ್ಕ ಮಾಡ್ಕೋ, ಮಾತಾಡುವಂತ ಮಾತು ಸೀದಾ ಮಾತಾಡು.
ಹಾ,
ಯಾರಿಗಾರ ಮಾತಾಡ್ದಂಗ ನೀ ನನಗ ಮಾತಾಡ್ದ ತಿಟ್ಕೋ, ನಿನ್ನ ಬಾಳ ಬಗಡಿಗೆ ತೇಡಿ ಚಿಡ್ತೀನ. ನೀ ಎಲ್ಲಿ ತಿಳ್ಕೊಂಡಿರ್ಬೇಕು. ನೀ ಯಾರ ಜೋಡಿ ಮಾತಾಡ್ದು ಅವ್ರ ಕಮಿಟಿ ಅವ್ರು ಏನ್ ಹೇಳ್ಯಾರ, ಕಮಿಟಿ ಅವ್ರು ಇಲ್ಲಾರ ಹಾಲು ಮತದಾಗ ಅಂದಾರ, ಅಮಾವಾಸ್ಯೆ ಮುಂದೆ ಮುಟ್ಟ ಮಠ ಮನೆಗೆ ಅಂತಾರ ಕಮಿಟಿ ಅವ್ರು. ನಿನ್ನ ತಿಂಡಿ ತಿಂಡಿ ಮಾಡ್ಕೊಂಡು ನೋಡಿ ಯಾರಿಗಾರ.